ಭಾರಿ ವ್ಯವಸ್ಥೆ, ಭಾರಿ ವ್ಯವಸ್ಥೆ.
ಅಂದಪ್ಪ.
ಮದುವೆದ ವ್ಯವಸ್ಥೆ ಅಂತ ಬಂದಾಂಡ ಆತು ಒಂತೆ ಮೇಲೆ.
ಒಂತೆ ಬೇಲೆನ ಓಡೆ ಮತ್ತು ಕಾಗಜಿ ಬೋಡ್ತು
ಆ, ಅಯ್ಯೋ, ನಮ್ಮ ಕುಟುಂಬದ ಊರು ಮುಟ್ಟ ಮುಟ್ಟ ಇಜ್ಜ, ದೂರ ದೂರ ಅಡೆ ಹೋದೆ ಕೊರು ಇಚ್ಚಿನ ಡಾಕ್ಲೆ ಬೆಚ್ಚಾರ ಸಮ್ಮ ಸಂಬಂಧದ ಹೆಚ್ಚಿಗೆ ಬರ್ತೀರ ಆ ವಿಷಯ.
ಓದೇ ಕೊರು. ಅವು ಚಪ್ಪರ ಅವು.
ಆಯೆ ಕನಸು ಕೊರ್ಜೆ, ಆಯೆ ಅಂಚ ಮಲ್ತೆ ಇಂಚ ಮಲ್ತೆ. ಆ ಬಕ್ಕ ಒಂತೆ ಕಟ್ಟಾಡ್ದ ಜನ ದರ್ಪ ಇನ್ ಬೇಲೆ ಮೂಲ್ವೆ ಮೂಲೊಂಜಿ ಅಜನ ಇಲಕ್ಕ ಅವನು ಒಂಜಿ ಕುಲೆ ಅಂಚಿ ನಿಂಚಿ ಪೋಯ್ಲಕ್ಕ ಇಲ್ಲದನ
ಆಹಾ. ಆಜೊಂದು ಕುಂಟರ್ದು ಬನ್ನ ಕಲ್ಲಿಗ.
ಮತ್ತ ಹೆಚ್ಚಿನ ಮಾರ ಕುಲೆನ ನರಮನಿಯ ಹೆಚ್ಚಿನ ಗೊತ್ತಾಗ್ತದ. ಇದೇ ನಂಗೆ ತೂವೋಡು ದಾದ ತೂ.
ಹಾ, ನಿನ್ನ ಅಟ್ಟ ಬರು.
ಓ ತೋಡು ಕೋಲು ಕೋಲು ಮುಳ್ಳುಂಡ ಕೋಲು.
ಎಂಚಿನ ಎಂಚಿನ
ಬಪ್ಪನಾಡು ಬಪ್ಪನಾಡು ಮೇಳ ಬಪ್ಪನಾಡು ಮೇಳ.
ಆ ಜನ ಏರ್ನ
ಇತ್ತೆ ಉಡುಪು
ಜನ ಏರ್ನ ಜೀವನ ಏರ್ರಿ ಏನು ಅಂದ್ರೆ ಜೀವನ ಏನು
ಇಂಗೆ ಈ ಪೆಡಿ ಬೋಡು ಇಂಚಿದ ಮೇಟಿ ಜೀವನ್ ಜೀವನ್.
ಸುಂಕವತ್ತು ಅದಕ್ಕೆ ಮಾರಿ.
ಉಂಟು ಓಡೆ ಗೋಪಿ ನೋಡಿ. ಏಯ್, ಇದೆಲ್ಲ ಮಾರಿ ಓಡೆ ಗೋಪಿ ನೋಡಿ.
ಏ
ಏರ್ಮೆ ಜನ ಏರ್ಮೆ ಜನ ಏರ್ಮೆ
ಜನ ಜನ ಏರ್ಬೇಕು ಬೇಲಂಡು ಮಾರ್ರೆ ಈ ರೀತಿ.
ಬೇಳೆ
ಏತಾನ್ ಮಾರೆ ಅಪ್ಪ ಏತಾನ್ ಕೊರ್ತೆ ಏತಾಂಡು ಏತಾನ್ ಮಾರೆ ಕೊರ್ತು ಎಂತ ಪೋಯರುಂಡು.
ಹೆಚ್ಚಿನ ಪಾತಿರುವ ಮಾರ
ಏತಾಂಡಿ ಕೊರ್ತೆ ಏತಾಂಡಿ ಪೋಯರುಂಡು.
ಹೊರ್ತಿ ಎತ್ತಾಡು ಹೌದಾ?
ಏತಾಂಡಿ ಎಂಕ್ ಪೋಯರುಂಡಿ.
ಏತಾಡು ಏತ್ಲಪ್ಪಾಡು ಇತ್ತೆ ಇವು ಈ ಬತ್ತಿ ನೋಡಿ ಬಗ್ಗಿ ಅಂದ ಹಾ ಬನ್ನಿ ಓಡೆ ಬತ್ತಿ ನೋಡಿ. ಹೆಚ್ಚಿನ ಅವಸರ ಒಡಿಕೆ.
ಎಂಚಿನ ಇದು ಸತ್ಯಪುರ
ಹಾ ಸತ್ಯಪುರಂತಿ ಹಾ
ಮುಲ್ಪದ ಅರಸುಲ್ಡ ಒಂಚೂರು ಬೇಲಂಡು ಅಂಚ ಬತ್ತಿನ.
ಯಾನ್ ಇಂಚ ತುರ್ಜ ಮೆನಿಕ್ ಹೇತಲ್ಲದಲಕ ತುರ್ಜ ಏ ಎತ್ತ ಪೆನ್ನ
ಏ ಅವು ಅಂತ ಕೊರ್ಲು ಉಪ್ಪುಂಡವು ಬೇಲಂಡು ಓಪೆ.
ಸತ್ಯಪುರ ಅರಸು ತುಯರವತ್ತಿನ ತೈ ಯಾನೆ
ಹ ಅಂದು ಕುಶಲ ತಿರುಗಿ
ಯಾನೆ ಹಾ ದಾನೆ ಬೊಕ ದಾನೆ
ಈರೇ ಅರಸು ದೇವರ ಮಜ ಅಂತ ನಿಜವಾದ್ಲ ಅಂದ ಈ ಜನ ಪಾತ್ರ ಹೇಳ್ತೇನೆ ದೇ
ಓ ಕುಲ್ಲು ಮೋಲು ನಮ್ಮ ಅವಳು ಓ ಕುಲ್ಲು ಹೇತವಲು ಲಾಕೆ ಹೇಗೆ ಅಜಿತ್
ಕುಲ್ಲುದಿ. ಇದು ಯಾನ ಅಜಲಸಿ ಮಾಡಿ ಬರ್ತೇನೆ ಅಂದೆ. ಅಜಿಲತ್ತೆ.
ಚಕ್ಕಿ ಏ ಬಜಿ ಚಪ್ರಸ್ ಜನ ಏ ಇದೇ ಬರ್ತದೆ. ಅಜ್ಜಿಲ್ಲಡೆ ಪೋಯಿನ ಅಜ್ಜಿಲ್ಲರ್ದು ಬರ್ತನ ಅಜ್ಜಿಲ್ಲಡೆ ಬೋಡು ಎಡ್ಡೆ ವರ್ಷ ಅಂಡಲ ಅಜ್ಜಿಲ್ಲಡೆ ಬೋಡು ತರವಾಡ್ರ ಇಲ್ಲ. ಹೋದು ರಜೆ ಇತ್ತೆ ಹೋದು ಪಾತರಗತ್ತೆ ಮತ ಮಲ್ತದು ಅಂತೆ ಕುಲ್ದು ನಾಲ್ಕು ದಿನ ಕುಲ್ದು ಮತ ಬರೋಡು ಎಡ್ಡೆ ವಿಷಯ.
ಆ ಅಜ್ಜಿಲ್ಲತ್ತೆ.
ಗೊತ್ತಾ?
ಅಜ್ಜಿಲ ಅಜ್ಜಿಲ್ಲನೆ ಬರ್ತೇನೆ ಅಂದೆ.
ಅಜ್ಜಿಲ ಬೈದೇನ ಮಾರ, ನಿನ್ನ ಅಜ್ಜಿಗೆ ಹೆಚ್ಚಿನ ಸಮಸ್ಯೆ ಮಾರ, ಆ ಪರಪ್ಪಗೆ ಹೆಚ್ಚಿನ ಸಮಸ್ಯೆ, ನನ್ನ ಪೋಪನ ಕಾಲಕ್ಕೆ ಹೆಚ್ಚಿನ ಸಮಸ್ಯೆ.
ಪರಬಂಟು ಏರಾಯ್ತು.
ಏರು ಪರಪೆ ಏರು ನಿನ್ನ ಮಾಮನ್ಯ ಪರಪೆ ಏರು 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 ನಿನ್ನ ಅಮ್ಮೆ ಏರು
ಪರಪೆ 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 ಕೆಂಚಿನೇ ಪರಬ ಅಜ್ಜಿನ ಅಜ್ಜಿನೆಲ್ಲ ಹೇಗಿದೆ ಇರ್ತಾನೆ.
ಬಕ
ಅಜಿಲ ಸೀಮೆ ಅಜಿಲ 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 ಗೊತ್ತಿದ್ಯಾ?
ಹೆಚ್ಚಿನ ಅಂಶ ಈ ಅಜಿಲ ಸೀಮೆ ಹಿಡಿದು ಬರ್ತಾನ ಅಂತ.
ಆ ಹೆಚ್ಚಿನ ಸತ್ತ ಅಜಿಲ ಸೀಮೆ ಗೊತ್ತ.
ಏರ್ ಏರ್ ಪುದರ ಹಾ
ಮಾಂಕು.
ಅವೇ.
ಚೆಕ್ ಹಿಂಗೆ ಅವೇ ಈ ನಮ್ನ ಅಂಚಿ ಇಂಚಿ ಬಲ್ತೊಂತೀನಿ ನರಮ್ಮಾನಿ ವರಿಯಾಗ ಹಂಚಿನ ಬೇಲೆ ಯಾರ ಬಲ್ಲಿ ಆ ಸಂಗತಿ ಭಾರಿ ಅವು ಭಾರಿ ಭಂಗ ಆಂಡ ಅಂದಪ್ಪ ಸೋಂಕು ಬಂದಂಡ ನರಮ್ಮನಿ ಒರಿಯ ಗಾಯರ ಬಲ್ಲಿ ಎನ್ನಡ ಪೋರಿ ಜವನಿತ್ತಿ ಬೇಲೆ ದಿನೇಶ್ ಏನು ಕೊಡಬಾರದೆ ಆಗ ಸೋಂಕಾದು ಆಗ ನೀರಗಂಡದ ಸೋಂಕಾತು ನೀರಗಂಡದ ಸೋಂಕಾದು ಆನೆಯಾನು ಕುಲ್ಲಾದು ಸುತ್ತ ಆನಿ ಕೊಟ್ಟುದು
ಅಂದ ಯಾರಿಲ್ಲ ಯಾರಿಲ್ಲ ಯಾರಿಲ್ಲ. ಆಣಿ ಹಾ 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 ಹೋಯ್ತವು. ಹಾ ಹಾ ಆನೆ
ಆಣಿ ಅಂಚಿನ ನಿಕ್ಲಿ ನಿಕ್ಲು ಮಾಡಿದ ರೀಪ ಹಾಕೊಂಡ ಸುತ್ತಲ ಆಣಿ ಒಟ್ಟಿಯರೆ.
ನೂಲು ಸುಂದುದು ಬುಟ್ಪಾತೆ ತೊನ್ನ ಕ್ರಮ ಯಾವು ಐದು ಬಕ್ಕ ಎಂಚಲ ನೀರಗಂಡೆ ಬುಡ್ದು ಹೋನು ಐದಕ್ಕ ದಿನೇಶ್ ಎಡ್ಡೆ ಆಯ್ತ ಇಲ್ಲಿ ಪೂರ ಕಟ್ಟದೊದ್ದೆ ಆ ಎಡ್ಡೆ ಅವರು ಆ ಎಡ್ಡೆ ಅವರು ಎಡೇರ ಕಷ್ಟಗಾರಿ ಬೆನ್ಪುಜೆ ಒಂಜಿ ಗುಂಡ
ಬೊಕ್ಕ ಬೆಣಂದೆಂಚಿನ ಸಾವು ಆಯನ ಕಷ್ಟ ಆಪುನೆ ಬೆಣಂದನ ಕಷ್ಟ ಎಂಚಿನ ಆಯಕ್ಕಲ ಆವು ಎಂಕಲ ಗೊತ್ತು ಆಯಕ ಸೋಂಕಾತನತ್ತಿಗೆ ಕೊಡಪದ ದಿನೇಶಾಗಿ ಸೋಂಕಾತನೆತ್ತಿಗೆ ಅವು ಕರ್ಂಬಾರ್ ಸಂತುನ ಕುಲೆವತ್ತ ನೀನು
ಅತ್ತೆ ಆಯ್ ಈ ಬಕ್ಕ ಹಾ ಬಕ್ಕ ಎಂಚಿನ ಮತ್ತೆ ಮತ್ತೆ ನೀನಡ
ಬೊಕ್ಕ ಈಟಾಡ್ತೇನೆ ನೀರ ಕಣ್ಣು ಆಣಿ ಒಟ್ಟಲೇದು
ಮರ್ಲ ಆಚೆ ಈ ನಿನ್ನ ಪುದಾರ್ ಹೆಚ್ಚಿನ ನಿನ್ನ ನಿನ್ನ ಪುದಾರು ಪುದಾರು
ಸೋಂಕತ್ತಿಯೇ ಮಾಂಕು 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 ಬ್ಯಾಂಕು ಗೊಂಕು
ಚಕ್ಕಿ ಇವ್ವೆ ಅವೇ ಚಲ್ಲಿತ್ತು ಮಾತೆ ಈತ್ ಎಡ್ಡೆ ಜಾಗೆ ಬರ್ತದೆ ಮೂಲು ಗೋಂಕು ದೈತೆ ಗೋಂಕು ಎಡ್ಡೆ ಅಮ್ಮ ಗೋಂಕು ಎಡ್ಡೆ ಅಂಚ ಬಂದು ಗೋಂಕುದ ಒಂಜಿ ಸಂಗತಿ ಉಂಟು ಗೊತ್ತ ನನಗೆ?
ಹಲೋ ತಾತ ಅಂದಪ್ಪ.
ಗೊತ್ತು ಜನ ಗೊತ್ತು.
ಮಾ ಮಾತೆತ್ತ ಬೀಜ ಉಲೈ ಗೋಂಕುದ ಬೀಜ ಪಿದೈ ಯಾಕೆ?
ಅದು ಉಲೈ ಜಾಗ ಇಲ್ಲ, ಅದಕ್ಕೆ ಪಿದ ಇಟ್ಟ
ಪತ್ರ ನಿನ್ನ ಮಾರಿ ಗೋಂಕು ದ ಗೋಂಕು ಎಡ್ಡೆ ಗೋಂಕುನು ಅವು ಒಂಜಿ ಕೊಡ್ತು ತಿಪ್ಪುದು ಗೋಂಕುನು ಮಾತ ಒಟ್ಟು ಮಲ್ತದು ಒಜೆಂಕದಾಯ್ತ ನೀರು ದೆತ್ತದು ಒಂಜಿ ಮಣ್ಣದ ಮರ ಇಟ್ಟು ದಿಂಜಾದು ಕೌಂತುದು ಮಣ್ಣದ ಇಡ್ದಿವೋಡು ಅರೆಗಲಡು ಬೋಡಾನಗ ಒಂತೆಂತ ದೆತ್ತದು ಜೋಕುಲೆಗೆಲ್ಲ ಬಾರಿ ಎಡ್ಡೆ
ಈತ ಅಂತನ ಪಿದ ದೀಪ ಬೀಜ ಹ ಜೋಕ್ಲೆಗೆ ಐದು ಮಲ್ಲಕ್ಲೆಗೆ ಹಾಪುಂಡತಿ ಗೋಂಕುನು ಪುರಿಂಚೋಡು ಒಂಜಿ ಮಲ್ಲ ಕಪ್ಪರ್ ಬಡ್ ಪುರಿಂಚೋಡು ಪುರಿಂಚದಂತ ಐಕೊಂತ ಈಟು ಮತ ಪಾಡೋಡು ಐದು ಬುಕ್ಕ ಎಟೆ ಎಟೆ ಮತ ದಾಲ ಇತ್ತಿನ ಒಂತೆ ಮತ ಪಾಡೋಡು ಐಕ್ ಅನ್ನ
ಅವಿಚ. ಹಾ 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 ಐಕೊಂಜಿ ಸಿಕ್ಕುನ ಗೊಂತುದ ಅಂಚೆ ಈತ ಈತ ಮಂಡೆ ಲೆಕ್ಕದ.
ಐದು ಕೊಂತ ಬೆಲ್ಲ ಮತ ಪಾಡೋಡು.
ಹಾ
ಒಂದು ವಾರ ಕರಿನಾಗ ಉಳ ಹಿಡ್ದು ಜುವ ಬರ್ಪುಂಡು ಗುಳು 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 ಕೊದಿಪೇರೆ ಶುರು ಆಪುಂಡು.
ಅತ
ಐದು ಬುಕ್ಕ ಕೊನೋಡು ಮಲ್ಲೊಂಜಿ ಬೆಂದಿರದ ಮಂಡೆ ತಮೆ ಪೋಡು ಆ ಬೆಂದಿರದ ಮಂಡೆ ತಮೆ ಪೋಡು ತಮೆತ್ತದೊಂದು ಕುಂಟುನು ಬೊಲ್ತು ಕುಂಟು ನಿಂಚೆ ಜಬಡು ಉಳ ಹಿಡ್ದೊಂಜಿ ಕುದುಪೆ ದಿವೋಡು ಮಿತ್ತಿರ್ದೊಂಜಿ ಬಾಯಿ ಮುಚ್ಚುನಾತು ಮಲ್ಲ ಒಂಜಿ ತೋಪುನು ಮಿತ್ತು ದಿವೋಡು ಸುತ್ತಲ ಪುಂಚದ ಮಣ್ಣು ಮೆತ್ತೋಡು ಮೆತ್ತದ ಮಿತ್ತಿರ್ದು ತೋಪುಗು ನೀರು ಮೈಪೋಡು ಅಡಿಕ ಮಂಡ್ಯಕ್ಕೆ ಸೂ ಮಾಡ್ಪೋಡು.
ಪಾಚಾರ ಶುರುವಾದ ಕಡೆಗೆ ಸೈ. ಹಾ ಹಾ ಹ್ಮ್ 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 ಹಾ ಹ್ಮ್
ಒಂಜಿ ಏಳು ದಿನ ಎಣ್ಮ ನೀರು ಮೆತ್ತದ ಮಿತ್ತದ ತೋಪುದ ನೀರು ಕೊದಿಪೆರೆ ಸುರಣ ನೀರು ಪಗಪೋಡು.
ಹಾ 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 ಹ್ಮ್
ಐದಕ್ಕ ಮಾತ ದೆಪ್ಪೋಡು ಉಳೈದ ಕುದುಪೆಡು ಒಂಜಿ ಅರ್ಧವಾಸಿ ಎರ್ತದ ಪುಣು ಐನು ಒಂಜಿ ಲೋಟೆಗೆ ಮೈಪೋಡು ಮೈತದ ಅವು ಗಂಗಾಸರ ಅನ್ಪೇರು ಗೋಂಕುದ ಲೋಟೆಗೆ ಮೈಪೋಡು ಮೈತದ ಬರೋಡು ಮಧ್ಯಾಹ್ನ ದೊಂಬುಗು ಪೆರ್ಮುದ ಇಂಚ ಪೋಡು ಪೋಣಕ ಎದುರ್ದು ಬೈ ಬರ್ಪುನ ಗಾಡಿಗೆ ಡಿಬ್ಬ ಹಾಕೋಡು ಕುತ್ತಗಣ್ಣೆ ಮಗುರೋಡು ಬುಕ್ಕ ಒಂಜಿ ಕಣ್ಣು ಸೂಪಿಲಕ ಇಂಚ ಪೋಡು
ಹ್ಮ್ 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 ಬಾರಿ ಎರೆಗು ಅನ್ಪಿಂಡೈ ಬಕ್ಕ ಗೋಕುದ ಸಂಗ ಗೋಕುದ ಸಂಗತಿ ಬರ್ತದೆ ಈತ ಮಲ್ಲ ಜಾಗೆ ಗೋಕುದ ಸಂಗತಿ ಬರ್ತದೆ.
ಬುಕ್ಕ ಗೋಂಕೆಂಚಿನ ಕೆಂಚು ಗೋಂಕುದ ಗೋಂಕದ ಸಂಗತಿ ಇಲ್ಲ ಬಂದ ಗೋಂಕು
ಏನು ನಿನ್ನ ಅಮ್ಮೆ ಹೋದ ತಾಟಾಗಿ ಏನು ಏನು
ಕುಡರ ದಾಯ ಮರ್ಯಾದೆ ಆಗಿ ಸೋಂಕು ಸೋಂಕತ್ತಿ ಗೋಂಕತ್ತಿ
ಬಾ ಹೆಚ್ಚಿನ
ಮಾಂಕು ಮಾಂಕು ನೆರ್ದಿ ಎನ್ನ ಅರಸು ಅಂಡ ಆತು ಮಾರೆ ಆ ಜನ ಕತ್ತಿ ತೋಜ ಒಂದಿತ್ತು ಅಪಗ ಅಪಗ ಅಂದ್ಬಿಟ್ಟು ಎಡ್ಡೆ ಜನ ಈ ಜನ ತಲಕ ಕೆಬಡಸ್ ಮನೆ
ಅಂದರೆ ಹೆಚ್ಚಿನ ಅಂಶ ನಿನ್ನ ಪುದರ್ ಮಾಂಕು ಅಂದದ
ಹೆಚ್ಚಿನ ಅಂಶತ್ತು ಪುದರೆ ಮಾಂಕು
ಮೋನೆ ಗೋಕುದಲ್ಲ ಕಂಡು
ಅತ್ತೆ ಇದೆ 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 ಒಂದು ಇರ್ನ ಮಗಳಿಗೆ ನಿಗಾಂಟು ಆತನ ಎಂದ
ನಿಗಾಂಟು ಎಂಜಿನ ನಿಗಾಂಟ ತಿನ್ಬೆ ಹೆಚ್ಚಿನ ಮಾಧ್ಯಮ ನಿಘಂಟ ಆತೀನಿ ಬಕ್ಕ ಬಾರಿ ಗೌಜಿ ಬಾರಿ ಗೌಜಿ ಅಲ್ಲ
ನಿಗಾಂಟು ಎಂದ ಮದಿಮೆ ನಿಗಾಂಟ ಆತನಂದ ಆನು ಆನು ಅಲ್ಪದ ಆನು
ಆನ ಅಜಿಲ ಅಜಿಲ ಸೀಮೆದ ಜನಕ್ಕುಲು ತುಲ ಕಷ್ಟಾರ್ದ ವೈದಿನಿ ಬಾರಿ
ಜನಕುಲ ಅವು ಅಟ್ಟಾಡ್ ಜನಕುಲ ಅಟ್ಟಾಡ್ದು ಬರಡು ಗೂಡುಡ್ದು ಬರಡು ಅಂದೆ ಅವತ್ತಿ ಮದಿಮೆ ಅಪ್ಪಜಿ ಮದಿಮೆ ಅಪ್ಪಜಿ ಅಲ್ಪ ದಾನೆ ಮಲ್ತೇರು ಗೊತ್ತ ಅಜಲ ಸೀಮದ ಅರಸು ಈರ ಆರ್ನ ಮಗಕ್ಕ ಈರ್ನ ಮಗಲೆಂಬುಡ್ದು ಬೇತೆ ಅಲ್ಪದನ ಪೊದು ನಿಗಂಟು ಮಲ್ತೆ ಮದಿಮೆ ಬೇತೆ.
ದಾನೆ ದಾನೆ ಎಷ್ಟ
ಎಲ್ಲ ಚಕ್ರ ಬಿಡ್ಲೆ.
ಎನ್ನ ಪುಗರಿ ಬಿಡ್ತೀನ ನೆಲ ಚಕ್ರ ಉಳ್ಳ
ವಾ ಮಾರ್ತು ಮಾರೆ ಆ ಜನತ ಏರ್ ಬದುಕು ಏನಂತ ತಿರ್ಗಾವು
ಲಕ್ಕವೆ
ಒಂಜಿ ಬದುಕುನಲ್ಲಿ ಪೆರಸ ಅನ್ತಾರೆ.
ಮಾಕು ಯಾನಿ ಏರು ಯಾನಿ ಏರ್ಮೆ
ಓ ಸತ್ಯ ಅನ್ಪೆಣ್ಣ ಹೊರೊರ ಬಯ್ಯನಗ ಎಂಕಿ ಯಾನಿ ಏರ್ಂದೇ ಗೊತ್ತು ಬೊಕ ಏರಿ ಏರ್ ನಾನು ಎಂಚ ಅನ್ಪುನೆ
ಅಂಚಕ್ಕೆ ಎತ್ತುಮೆ ಯಾನಿ ಏರುಮೆ ಮೂಲು
ಗೊತ್ತುಜ್ಜಿ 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 ಮೆಲ್ಲವನ್ನೇ ಗೊತ್ತು.
ಸತ್ಯವರ್ಮೆ ಸತ್ಯವರ್ಮೆ ಬಕ ಎನ್ನ ಮಗಲಿಗೆ ನಿಘಂಟಾತಿನ ಆನಗ ಬಕ್ಕೊರ್ತಿನೊಟ್ಟಿಗೆ ಮದುವೆ ಮಲ್ಪೇನು ಮಂಡ ಬುಡೋನು ಯಾಮೆ ಮಾಂಕು
ಆ ಸತ್ಯ ಬಲ್ಲಿ ಬಲ್ಲಿ ಬುಡಿಯರ ಬಲ್ಲಿ ಬಲ್ಲಿ ಮದಿಮಂತೋಡು ಅದಂತಗ ಉಂತಗ ಇಂಚ ಉಂತ
ಬುಡಿಯರ ಬಲ್ಲಿ ಮದುವೆ ಉಂಟು ದಣೆ ಎಂಚ ಎಂಚ ಉಂತವನು ಉಂತವನು ಬಂಡ ನಿದುಪು ಉಂತವನತ್ತು ಮದುವೆ ಉಂತೋಡು.
ಉಂತಗ ಉಂತಗು ಉಂತೋಡು ಉಂತೋಡು
ಹಾ ಎಂಚ ಉಂತವನು ಎಂಚ ಎಂಚ ಉಂತೋಡು ಪಣಮೆ ಅವರು ಮಗಲು
ಇಂಚ ನಮ್ಮ ಉಂತಗ
ಎಂಚ ಉಂತವನು ಮೇ
ನಮ್ಮ ಸಾರನ ಕಂಕಣ ಹಿಡ್ಗ ಕೊಣಸುಜ್ಜಿ ನಾವು ಮದಿಮೆ
ಬಿಡ್ಸೆ ಮಗ ಸಾರನ್ನು ಕಂಕನೆ ಮಾಡ್ತಾರೆ ಪಣ ಸಿದ್ದಿನ ಮಗಳ ವಾ ಮದುವೆ ನನ್ನ ಮನೆಯವರಿ ಉಂತೋಡೆ ಸಾರನ್ ಕಂಕ ಮದುವೆ ಉಂತೋಡು.
ಮದಿಮೆ ಅಂತ ಅಪ್ನೆ ಮಕ್ಕಳ ಬುಕ್ಕ ಆ ಸಾರನ ಕಂಕಣ ಹಿಡ್ಗ ಬುಕ್ಕ ಅಪ್ನೆ ಮದಿಮೆ ಎಂಚ ಅನ್ಪೆ ತುಕ ತೋಕ ಹಾ ಹಾ ಸಾರನ ಕಂಕಣ ಇದು ದೊಂಪಾರ್ ದಾಯ ದೊಂಕುನ್ ಪಂಡದ ದೊಂಕುಲೆಣ್ಣ
ದೊಂಕೊಡುಂದೇ ದೊಂಕಿ ಹೆಚ್ಚಿನ ಸೌರಾಷ್ಟ್ರ ತ್ರಿವುಡದ ಮೂಜಿನ ಪಾದವು
ಇಂಜ ಎಂಚಿನ ಎಂಚಿನ ಪಾದನ ಮಾರೆ ಯಪ್ಪ.
ಅಂದಮ ಸಾರನ ಕಂಕನೆ ಬಣ್ಣ ಸಾಂಬಾರು ಸುಧಾರ್ ಪೂಜಾರ ಮಕ್ಕಳು
ಆ ಓ ಒಂದತ ಸಾಂಬಾರ್ನ ಗುಪ್ಪುಗ
ಸಾಂಬಾರು ಗುಪ್ಪುಗ ಸಾರು ಸಾಂಬಾರು
ಗುಪ್ಪುಗ ಎಂತ ಉಂಪೆ ತಕೋ ಮುಕುಳು ದೊಂಡೆ ಎಂತ ಜಪ್ಪುಂಟು ಪೇನ.
ಎಂಚ ಮದುವೆ ಆಗ್ಬಿಡುದು ಏರ್ಸೆ ಹಾವು ನಿನವು
ಆ ಅವು ಬುಕ್ಕ ಸಾಂಬಾರ್ನ ಕಂಕಣ ಹಿಡ್ದ. ಅಯ್ಯೋ ಆ ಆ ದಾಯ ದೊಂಕನೆ ದಾಯ ದೊಂಕನೆ
ದೊಂಕೊಡಂದೇ ದೊಂಕಿನಿ ಅಷ್ಟತಾಳದ ಮೂಜಿನೇ ಪಾದವು
ಏನು ಪಾದನ ಮರೆ ಯಪ್ಪ ಅಯ್ಯಪ್ಪ.
ಅದವ ಸಾಂಬಾರನ ಕಂಕನೆ ಬಣ್ಣ ಬಾಕಿದ ಇಚ್ಚಮೆ ಪಲ್ಯ ಉಂಡು ಪುಲಿಗೊದ್ದೆಲು ಉಂಡು ಆಯ್ತು ಸುಧಾರ್ ಪೂಜಾರಕುಲು ಬಕ
ಹಾ ಬಾಕಿದೆ ಸುಧಾರ್ ಪೆರೆತ ಅವನು ಪುತ್ತನ ತಮ್ಮಕ್ಕಳು ಎಂಚ ಸುಧಾರ್ನು ನಮ್ಮ ದುಮ್ಮನಾಣಿ ಪೋದು ದುಮ್ಮನಾಣಿ ಪೋದು ಅರಿಟ್ಟ ಪಣಕ ಎಲ್ಲ ಬೊಲ್ಪುಡ್ದು ಬಯ್ಯ ಮುಟ್ಟ ಈ ಬೆಯ್ಯರೆ ಅಲ್ಲಿ ಎಂಚ ಉನ್ ಪೇರು ತೂಕ ಮುಕ್ಕು
ಓವಿತ್ತುಂಡದಾನೆ ನುಪ್ಪೆ ಇಜ್ಜಿಂದ ಇನ್ನಂದು ಅರಿ ಎಂಚಿನಂದ ಆವೇನು ದೀಪು ದುಂಬೆ ಅರಿತ ಒಂದು ಬರೋದು.
ಎಂಚ ಅನ್ಪೇರಿ. ಹಾ ಅರಿಟ ಹೋದ್ ಬಳ್ಕ.
ಅಯ್ಯೋ
ಲಕ್ಷ್ಮಿ ಲಕ್ಕ
ಅಯ್ಯೋ ಲಕ್ಕಿ ಓಡಿ ಲಕ್ಕು ಈ ನಮ್ಮನೆ ದೊಂಕುದು ಲಕ್ಕೊಡುಂಡು. ಅಯ್ಯೋ ದೇವರೇ.
ಲಕ್ಕ ಮಾರಿ ಸತ್ತಾರ ಏನ ಲಕ್ಕಮೆ
ಅಯ್ಯೋ ದಯದು ಓ ಆಡ್
ಅನ್ನಮೆ ಹೆಚ್ಚಾಗಿ ಅರಿ ಅರಿತ ದುನ್ನಾನಿ ಪೋದು ಪೇಯೋಡ್ಚಿನು ಅನ್ಪುಣ ಅರಿಯರ್ನ ಅಮ್ಮನ ಅರಿಯ ಮೂಜಿಕ ಮಂಡ್ಯ ಬುದ್ಧಿಯರನ್ನತ್ತ.
ಆ ಅಯ್ಯೋ ಏರೇರ್ನ ಮದಿಮೆ ಮರೆ ಅನ್ಪೇಟಿ ಬೋಡೆ ಎಂಕು.
ಅದುವೇ ಮದಿಮೆ ಉಂತವಳು
ಆ ಮದಿಮಲಿ ರಜೆ ಅನ್ಕ ರಜೆ ಅನ್ಪಕ ಮದಿಮಲಿನ ಎಂಚಾಪುಂತು
ಮರ್ಲ ಅಲ್ಲಿಂದ ಸಾಲೆ ವೈದಿನ ಮದುವೆ ರಜೆ ರಜೆ ಬಂದ್ರೆ ಮದ್ಮಲು.
ಇತ್ತೆ ಮದ್ಮೆನ್ ತೊಡತೆ ಇತ್ತೆ ಎಂತ ತೊಡತೆ ಆಟ ತೊಡತೆ ಆಟ ಮದ್ಮೆನ್ ತೊಡತೆ ಮದ್ಮೆನ್ ತೊಡತೆ
ಹಾ ಮದ್ವೆ ಉಂಟು ಆಟ ಉಂಟೆ ಕೊಡ್ತೇನೆ ಕೊಡ್ತೇನೆ ಪದೇ ಪೂಜೆ ಬ್ಯಾಡ ಉಂಟಾಡ ನಾನು.
ಅಣ್ಣ ಮದ್ಮೆನ್ ತೊಡತೆ ಮದ್ಮೆ ಆರೆ ಬಳ್ಳಿ ಈರ್ಪೋದು ಬಳ್ಳಿ ತೋಡು ಸೂತ ಕೊಡು ಮದಿಮೆ ಆಪುಜಿ ಎಂಚ ಸೂತ ಕೊಡು ಮದಿಮೆ ಆಪುನು ಎಂಚ ಮದಿಮೆ ಆಪುನು ತೂಕ ಬಳ್ಳಿ ತೋಡು ಪೋಲೆ ಇತ್ತೇನೆ.
ಹ್ಮ್ ಹಾ ಇಂದಾನೆ ಎಂತ
ಹಾ ಬಜ್ಪೆದ ಪಲಾವ್ ಅಂತ ನೆಟ್ಟಡಿ ನೇಲ್ಲಿ
ಬಲ್ಲದೆತ್ತು ಮೂಜಿಗಾಸ್ತ ಈ ಅಲ್ಪ ಪನ್ನಗ ಅಂತೋನಿಗೆ ಅಟ್ಟೆಡುವಲ್ಲ ಗೊಂಕುತ ಬರಕ ದೆತ್ತೋನು ಎನನು ಎನ್ನ ಪುನಃ ಜಪಡದು ಇಂಬೆ ಪದ್ನಾಜನೆ ದಿನ ಕರಿಬೊಕ್ಕ ಇಂಬೆಂಗಿಲ ಹಾಕಿಡು ಪಾಠ ಮಾಡೋದು ಪೋಪೆ
ಇದೇ ಅಣ್ಣ ಮದಿಮೆ ಆಪುನು ಮದಿಮೆ ಅನ್ನ ಪತ್ರ ಮರ್ಯಾದೆ ಪ್ರಶ್ನೆ.
ಮರ್ಲ the ಮಾಂಕು ಯಾನೊಂದು ಊರ್ದ ಅರಸು ನಿನ್ನ ನೀತು ಭಾತ್ ಅಂದಿಗೆ ಅಂದುಮೆ ಗೊಲುಗುಡೆ ಇಚ್ಚಿ ತೋಚತ್ತು ಇಚ್ಚಿ ಆ ಇಜ್ಜಿ
ಹಾ ಓ ಅಂದಿಗೆ ಅಂದು ಅಂದು ಅಂದುಬೆ ಹಾ ಇಜ್ಜಿಂಬೆ ಇಜ್ಜಿಂಬೆ ಆ ಅರಸುಂಬೆ ಬೊಕ್ಕ ಆ ಅದು ಅದು ಈರೆಂಕ್ ಬನ್ನೋಡಂಚ.
ಇಜ್ಜಿ ಬೇ ಅಂದಿರೆ ಆ ಯಾನಂಚೇನೆ ಬಂದು ಅದ ನಾ ದಿನೇಶ
ಹಾ ಹಾ ಅಂದು ಇಂಚಿನ ಮಾಂಕು ಎಂಕಲ ಮರ
ಮಾಂಕು the ಯಾನ ಆ ಮದಿಮೆನು ಉಂತವೇನೆ ನಿನ್ನಡ ಈ ಪಾತೆರಿದಾಗಿ ಎಂಗೊಂಜಿ ಅತ್ಯಾರ್ ಕೊಡಿತ್ತನು ಅತ್ಯಾರ್ ಕೊಡಿತ್ತನು
ಉಂತಲೆ ಮಾರೇರೆ ದಯೆ ಆ ಅತ್ಯಾರಿ ಸಾರು ನೆನಪು ಟಾಪಿ ಗುರುನಾಥ್ ಬರ್ತದೆ ಅತ್ಯಾರಿ ಇಚ್ಚು ಗೊತ್ತು ಜಿಂಬೆರೆ.
ಅತ್ಯಾರ್ ಬಂಡ ಹೆಚ್ಚಿನ ಆಯುಧ ಈ ನನ್ನ ಆಯುಧ ದಯಪನಿಗೆ ಪಗೆಮಾನಿನ ಪಗೆಮಾನಿ ಶತ್ರುವಿನ ಶತ್ರು ಮಿತ್ರನಾಗುತ್ತಾನೆ ಅಂತ ಈ ಬರೋಡು
ಹಾ ಆಯುಧ ದಯೆ ಹಾ ಹಾ ಅಂದೆ ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಹೋತಾ ಹೈ.
ಹೆಚ್ಚು ಕರ್ಮಮೇ.
ಕರ್ಮ ಯಾರು ಹೋಯ್.
ಹೋಯ್.
ಕನಟು ಬತ್ತದ.